ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಕಾಡಂತೆ ಕಾಡು, ಕಾನೂನಂತೆ ಕಾನೂನು, ಒಪ್ಪಂದಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಒಪ್ಪಂದಂತೆ ಸರ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಸಂರಕ್ಷಣೆ ಮಾಡುತ್ತಿರುವ ಮೋದಿಗೆ ಎಂಎನ್ಸಿ ಕಂಪನಿ ಚಮಚಾಗಿರಿ ಮಾಡ್ತಿರುವ ಮೋದಿಗೆ, ಎಂಎನ್ಸಿ ಕಂಪನಿಗಳ ಚಮಚಾಗಿರಿ ಮಾಡ್ತಿರುವ ಮೋದಿಗೆ, ನಾಡು ವಿರೋಧಿ ಮೋದಿಗೆ, ಪರಿಸರ ವಿರೋಧಿ ಮೋದಿಗೆ, ವಿವೇಕಿ ಮೋದಿಗೆ, ವಿರೋಧಿ ಮೋದಿಗೆ.
ನಮ್ಮ ಕಾಡ ಅಲ್ಲಿ, ನಮ್ಮ ಕಾಡ ಅಲ್ಲಿ ಇಲ್ಲ. ನಮ್ಮ ಕಾಡ ಆಯ್ತಾ ಇರೋದು ಅಲ್ಲಿ, ಇಲ್ಲಲ್ಲ ಸರ್. ನಮ್ಮ ಕಾಡ ಆಯ್ತಾ ಇರೋದು ಅಲ್ಲಿ. ಇಲ್ಲಿ ಮಾಡಬೇಡಿ, ಅವ್ರನ್ನೇ ಕಾಪಾಡ್ತಾ ಇದ್ದಾರೆ ಇಲ್ಲಿ. ಇದು ತಪ್ಪು, ನೀವು ಮಾಡ್ತಾ ಇರೋದು, ನೀವು ಮಾಡ್ತಾ ಇರೋದು ತಪ್ಪು. ಇಲ್ಲ ಇಲ್ಲ, ಬೇಕು, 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 ನ್ಯಾಯ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಪಂಚೇಂದ್ರಿಯಗಳಿಲ್ಲ ಸರ್ಕಾರ ಬೇಕೇ ಬೇಕು. ಅನ್ಯಾಯ, ಅನ್ಯಾಯ. ಪಂಚೇಂದ್ರಿಯಗಳಿಲ್ಲ ಕೇಂದ್ರ ಸರ್ಕಾರ. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ನರೇಂದ್ರ ಮೋದಿಗೆ
ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಆಫೀಸ್ಗೆ ಹೋದಾಗ ನಾವು ಮೆಟ್ಲವರೆಗೂ ತಲುಪುತ್ತೆ. ವಿಧಾನಸೌಧಕ್ಕೆ ಬಂದಾಗ ಏನ್ ಮಾಡ್ತೀವಿ ಮೇಡಮ್? ಮೆಟ್ಲರ್ಗೂ ತಲುಪಿಸ ಕೊಡಕ್ಕೆ ತಿಳಿಸ್ತೀನಿ ಮೇಡಮ್ ನಿಮ್ಗೆ. ಮೊದಲನೇದಾಗಿ ನೀವು ಇದನ್ನ ಹೋರಾಟ ಅನ್ಕೊಂಡ್ರೆ ಅದು ಮೊದಲನೇ ತಪ್ಪು, ಗ್ರಹಿಕೆ ತಪ್ಪು.
ಏನೇ ಇರ್ಲಿ, ಅದು ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮ್ ಆಗೋಗ್ಬಿಟ್ಟಿರುತ್ತೆ.
ನಾನು ಮುಕ್ ನನ್ನ ಇರ್ಲಿ ಮೇಡಮ್, ನಂದು ಇಲ್ಲ ಇಲ್ಲ ಒಂದ್ ನಿಮಿಷ ನಮಗೆ ಮಾತಾಡಕ್ಕೆ ಅವಕಾಶ ಕೊಡಿ ರಿಕ್ವೆಸ್ಟ್.
ಅದಕ್ಕೆ ನಾವು ಅಲೋ ಮಾಡ್ಲಿಕ್ಕೆ ಬರೋದಿಲ್ಲ.
ನಾವು ಕೇಳ್ತಿರೋದು ಇಷ್ಟೇ, ನಮ್ಮ ಒಂದಷ್ಟು ಭಯಗಳಿದಾವೆ, ಅರ್ಥ ಆಯ್ತಾ? ನಾವೇನು ಅವ್ರಿಗೆ ವಿರೋಧಕ್ಕೂ ಹೋಗಕ್ ಹೋಯ್ತಿಲ್ಲ, ಘೋಷಣೆಗೂ ಹೋಗ್ತಿಲ್ಲ. ಅಥವಾ ಮೊದಲನೇದಾಗಿ ನಮ್ಗೆ ಏನಂತ ಹೇಳಿದ್ರೆ, ನಮ್ಮ ಮನೆಗೆ ನಮ್ಮ ವೈರಿಗಳು ಬಂದ್ರೆ ಒಂದು ಹೊತ್ತು ಊಟ ಹಾಕ್ಬಿಟ್ಟು ಮಜ್ಜಿಗೆ ಕೊಟ್ಟು ಕಳ್ಸೋ ಜನ ನಾವು, ಸತ್ಯನಾ? ಹೋರಾಟ ಬೇರೆ, ವೈಚಾರಿಕವಾಗಿ ಭಿನ್ನತೆಗಳಿರ್ತವೆ, ಅದ್ರ ಬಗ್ಗೆ ನಾವು ನಿಮ್ಮ ಹತ್ರ ಚರ್ಚೆ ಮಾಡ್ತೀವಿ, ಅದು ಬೇರೆ ವಿಚಾರ. ಇಲ್ಲಿಂದ ಹೋದ್ಮೇಲೆ ನಮ್ಮ ವೈರಿನೇ ಬಂದು ಒಂದು ಮಜ್ಜಿಗೆ ಕೊಟ್ಬಿಟ್ಟು ಕೂರಿಸಿ ಮಾತಾಡ್ಸಿ ಕಳಿಸುವಂಥದ್ದು ಸಂಸ್ಕೃತಿ ನಮ್ಮ ದೇಶದಲ್ಲೂ ಐತೆ, ರಕ್ತದಲ್ಲೂ ಐತೆ. ಹಂಗಾಗಿ ನಾನೇನೋ ಹೋಗ್ಬಿಟ್ಟು ಅವ್ರ ಮುಂದೆ ನಿಂತ್ಕೊಂಡು ನನ್ನ ದೇಶನ ಚಿಕ್ಕದಾಗಿ ಕಾಣಿಸುವಷ್ಟು ಸಣ್ಣತನ ನಮ್ಮಲ್ಲೂ ಇಲ್ಲ, ಅಂತ ಆಯ್ತಲ್ಲ. ನಾವೇನ್ ಡೆಲಿಗೇಷನ್ ಹೋಗ್ಬಿಟ್ಟು ನಿಮ್ಗೆ ನಮ್ಗೆ ಫೋರಮ್ ಕೊಟ್ಬಿಟ್ಟು ಪೋಡಿಯಂ ಕೊಟ್ಬಿಟ್ಟು ನಮ್ಗೆ ಮೈಕ್ ಕೊಡು ಅಂತ ಕೇಳ್ತಾ ಇದೀವ? ಅಲ್ಲಿ ಯಾರೋ ಒಂದ್ ಇಬ್ರು ಮೂವರು ಪ್ರಮುಖರು ಅಂತ ಇದ್ದೇ ಇರ್ತಾರೆ, ಅವ್ರನ್ನೇ ಕರ್ಕೊಬಂದು ಒಂದು ರೂಮಲ್ಲಿ ಕೂರಿಸಿ, ನಮಗೆ ಒಂದು ಇಬ್ರು ಮೂವರು ಕರ್ಕೊ ಹೋಗಿ ನೀವು ಬಂದು ಕೂತ್ಕೊಳ್ಳಿ, ನನ್ನ ಕನ್ಸ್ಟ್ರೈನ್ಸ್ ಏನು ಅನ್ನೋದನ್ನ ಅವ್ರಿಗಲ್ಲಿ ಮಾಹಿತಿ ಕೊಡ್ತೀವಿ. ನೋಡಿ ಸರ್, ನಮ್ಗೆ ಇಷ್ಟು ಭಯಗಳಿದಾವೆ, ಈಗ ಆಲ್ರೆಡಿ ಯಾವ್ಯಾವ ದೇಶದಲ್ಲಿ ಇದೇ ರೀತಿ ಈ ದಾರಿನಲ್ಲಿ ಹೋದ್ರಲ್ಲ, ಅಲ್ಲಿ ಏನೇನ್ ಆಗಿದಾವೆ. ಯಾಕಂತ ಹೇಳಿದ್ರೆ ಎಲ್ಲಾ ತಪ್ಪು ನಾನೇ ಕಲಿಬೇಕು ಮಾಡ್ಬೇಕು ಅಂತ ಇಲ್ವಲ್ಲ ಮೇಡಮ್, ಅಲ್ವಾ? ಈಗ ನಿಮ್ಮ ಇಲಾಖೆಯಲ್ಲೇ ಎಲ್ಲೋ ಒಂದೇನೋ ಒಂದು ಇನ್ಸಿಡೆಂಟ್ ಆಗಿರೋದನ್ನ ನಮ್ದು ಇಲ್ಲಿ ಆಯ್ತು ಅಂತ ತಕ್ಷಣ ನೀವು ಮೋಡ್ ಆಫ್ ಅಪ್ರೆಂಟಿಸ್ ನ ಇಲ್ಲಿ ಅಲ್ಲಿ ಚೆಕ್ ಮಾಡಕ್ ಶುರು ಮಾಡ್ತೀರಾ, ಇದಕ್ಕೆ ಏನಾದ್ರು ಸಾಮ್ಯತೆಗಳಿದಾವ, ಅದೇ ತರ ಇಲ್ಲೂ ಆಗ್ತಾ ಇದಾವ ಅಂತ ಚೆಕ್ ಮಾಡಕ್ ಶುರು ಮಾಡ್ತೀರಲ್ವ ಮೇಡಮ್? ಅದೇ ರೀತಿ ನಾವು ಬೇರೆಯವ್ರ ತಪ್ಪುಗಳಿಂದಲೂ ಪಾಠ ಕಲಿಬೇಕು. ಸೊ ಹಂಗಾಗಿ ಒಂದಷ್ಟು ತಪ್ಪುಗಳು ನಡೆದಿದ್ದಾವೆ ಪ್ರಪಂಚದಲ್ಲಿ, ಇದೇನು ಮೊದಲನೇ ಸರಿಯಲ್ಲ, ನಡೆದಿದ್ದಾವೆ. ನಮ್ಗೆ ಆ ಭಯ ಇದಾವೆ, ಆತಂಕಗಳಿದಾವೆ, ಅದನ್ನ ಅವ್ರಿಗೆ ತಿಳಿಸ್ತೀವಿ. ನೀವೇ ಕರ್ಕೊ ಬರ್ರಿಯಪ್ಪ, ನಾವ್ ಏನಾರ ಅಲ್ಲಿ ಒಂಚೂರು ಜೋರಾಗಿ ಮಾತಾಡ್ಬಿಟ್ರೆ ನೀವು ನಮ್ಮ ಬಾಯಿ ಮುಚ್ಚಿದ್ರೆ ಎತ್ಕೊ ಬಂದ್ಬಿಡ್ರಿ ನಮ್ನ ಅಲ್ಲಿಂದ, ನಮ್ಗೆ ಅದು ತೊಂದರೆ ಇಲ್ಲ. ನಮ್ದು ಇಷ್ಟೇ ವಿಚಾರ ಇರೋದು, ನಮ್ಗೊಂದಷ್ಟು ಭಯಗಳಿವೆ, ಆತಂಕಗಳಿದಾವೆ. ಅಲ್ಲಿ ಯಾರೋ ಒಬ್ಬರನ್ನ ಕರ್ಕೊಬನ್ನಿ, ಬೇಡ ಅವ್ರನ್ನ ಕರ್ಕೊಬಂದು ನಿಮ್ ಜೀಪಲ್ಲೇ ಕೂರಿಸಿ, ನಾವು ಅವ್ರ ಜೀಪಲ್ಲೇ ಕೂತ್ಕೋತೀವಿ, ಅಲ್ಲೇ ಮಾತಾಡ್ತೀವಿ.
ಹಂಗೆ
ನನ್ನ ದೇಶಕ್ಕೆ ಬಂದಿರುವಂತ ಯಾವುದೇ ಅತಿಥಿಗೂ ಅಗೌರವ ತೋರಿಸೋದಾಗ್ಲಿ, ನನ್ನ ದೇಶಕ್ಕೆ ಸಣ್ಣತನ ಮಾಡೋದಾಗ್ಲಿ ಯಾವ ದುರುದ್ದೇಶಗಳು ನಮ್ಮ ಹತ್ರ ಇಲ್ಲ ಮೇಡಮ್. ಇದ್ರ ಬಗ್ಗೆ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ.
ಅದು ನನಗೆ ಅರ್ಥ ಆಯ್ತು. ಈಗ ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮು ಅದಕ್ಕೆ ಫಿಕ್ಸ್ ಆಗಿರ್ತಕ್ಕಂಥದ್ದು ನಮ್ಮ ಕೈಯಲ್ಲಿ ಇಲ್ಲ.
ಸರಿ ಮೇಡಮ್, ಸರಿ ಮೇಡಮ್,
ಅದು ಅಲ್ಲಿಂದ ಪ್ರೋಗ್ರಾಮ್ ಫಿಕ್ಸ್ ಆಗಿ ಬಂದಿದೆ, ಅದನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ.
ಆಯ್ತು, ಬೇಡ.
ಈಗ ನಿಮ್ಗೆ ಏನಿದೆ ಮನವಿ ನನಗೆ ಕೊಡಿ ಬೇಕಿದ್ರೆ.
ಇಲ್ಲ ಮೇಡಮ್, ಅದು ಓಕೆ. ಈಗ ನೀವು ಈಗ ನಾವು ನಿಮ್ಮ ವಿರುದ್ಧ ಮಾಡ್ತಾ ಇಲ್ಲ. ಈಗ ನೀವು ಮಧ್ಯೆ ಬಂದಿದ್ದೀರ, ಈಗ ಏನು ಅಲ್ಲಿ ತೊಂದರೆ ಆಯ್ತಿದ್ದಕ್ಕೆ ನೀವು ಬರೋದು. ಈಗ ಅಲ್ಲಿ ಏನೋ ತೊಂದರೆ ಆಗೋಯ್ತದೆ, ಇನ್ನೇನೋ ಅವಮಾನಗಳಾಯ್ತದೆ ಅಂತ ನಮ್ಮದು ನಮ್ಮ ವಾದ ಹೇಳ್ದಂಗೆ ಇವರು ನಾವೊಂದಷ್ಟು ಅವ್ರು ಬಂಡೀಪುರ ಅದರದೇ ಆದ ಬೆಳೆದಿರೋದು. ಯಾರಿಂದನೂ ಅದು ಬೆಳೆದ ಅಲ್ಲಿಂದ ಡೆಲಿಗೇಟ್ಸ್ ಆಗಲಿ, ಇಲ್ಲಿ ಅರಣ್ಯ ಇಲಾಖೆ ನೌಕರರಲ್ಲಿ, ಸರ್ಕಾರ ಆಗಲಿ ಏನು ಮಾಡಲ್ಲ. ಇಲ್ಲಿನ ಜನ ಅಲ್ಲಿನ ಹವಾಮಾನ ಏನಿದೆ ಅದರ ಸಮತೋಲನ ಇದೆ, ಅಲ್ಲಿಂದ ಅಲ್ಲಿ ಹುಲಿಗಳು ಜಾಸ್ತಿ ಆಗ್ತದೆ, ಕಾ ಪ್ರಾಣಿಗಳ ಸಂರಕ್ಷಣೆ ಆಗ್ತಾ ಇದೆ ಹೊರತು ಅದರಲ್ಲಿ ನಮ್ಮ ಪಾತ್ರಗಳು ಇದೆ, ನಿಮ್ಮ ಪಾತ್ರನೂ ಇದೆ, ಅಲ್ಲಿ ಎಲ್ಲರ ಪಾತ್ರನೂ ಇದೆ. ಇವರೇನು ಅರಣ್ಯ ಅಧಿಕಾರಿಗಳ ಪಾತ್ರ ಇಲ್ಲ. ಹೀಗಾಗಿ ಒಂದು
ಏ ಏನಪ್ಪ,
ಒಂದು ಹುಲಿ ಸಂಖ್ಯೆ ಕಡಿಮೆ ಇತ್ತು, ಆಗ ಹುಲಿನ ಜಾಸ್ತಿ ಮಾಡ್ಬೇಕಾಯ್ತು ನಾವು, ಜಾಸ್ತಿ ಆಗೋದು. ಈಗ ಒಂದು ಸಮತೋಲನ ಕಾಪಾಡ್ಬೇಕೀಗ ಸಮತೋಲನ ಕಾಪಾಡ್ತಾ ಇಲ್ಲ ಅವರು. ಆಮೇಲೆ ಹೆಸರುಗಳು ಏನ್ ಹೇಳ್ತಾರೆ ಗೊತ್ತಾ ಅವರು, ಬೇರೆ ಬೇರೆ ತರ ಯಾರಿಗೂ ಗೊತ್ತಾಗಲ್ಲ ಆ ತರ ಹೆಸರುಗಳು ಹೇಳ್ತಾರೆ ಜನಸಾಮಾನ್ಯವ್ರಿಗೆ. ಈಗ ಬಿಗ್ ಕ್ಯಾಟ್ ಅಂದ್ರೆ ಕೊತ್ತಿ ಅಂತ ನಾವು ಚಿಕ್ಕ ದೊಡ್ಡ ಏನವ್ರು ಗೊತ್ತೇ ಇಲ್ಲ, ಆ ವ್ಯಾಘ್ರ ಸಂತತಿನೋ ಅದು ಜನಸಾಮಾನ್ಯರಿಗೆ ಅರ್ಥವಾಗದಿರೋ ಭಾಷೆಯಲ್ಲಿ ಇವರು ಡೆಲಿಗೇಟ್ಸ್ ಇಲ್ಲಿ ಬಂದು ಸರ್ಚ್ ಮಾಡೋದು ನಮಗೂ ಗೊತ್ತಾಗ್ಲಿ. ಇದು ನಾವ್ ಹೇಳ್ತಾ ಇದೀವಿ, ಇಲ್ಲಿ ಬರೀ ವನ್ಯಜೀವಿಗಳ ಸಂರಕ್ಷಣೆಗೆ ಮಾಡ್ತಾರೆ, ತಗ ನಾವು ಬೇಡವಾ? ಆಗ ನೀವು ಮಧ್ಯಾಹ್ನ ಊಟಕ್ಕೆ ಏನಾಗಂತ ತಿಂದರಿ ಅಲ್ಲಿ? ಅಲ್ಲಿ ರೈತ ಬೇಕು, ನೀವಿಂದೇ ದುಡ್ಡು, ಅಲ್ಲಿ ನಾವು ಬೇಕು, ಈ ಜನ ಬೇಕು, ನೀವು ಬೇಕು, ನಾವು ಈಗ ಎಲ್ಲ ಸಪೋರ್ಟ್ ನೀವು ಬೇಕು. ಆಗ ನಿಮ್ಮನ್ನೇ ಮಾತಾಡ್ಸ್ಲಿಲ್ಲ ಅಂದ್ರೆ ಅವರು. ಹಾಗಾಗಿ ನಮ್ಮ ದೇಶಕ್ಕೆ ಬಂದಾಗ ನಾವಿಲ್ಲಿ ಆ ಡೆಲಿಗೇಟ್ಸ್ಗಳು ಯಾವುದೇ ರೀತಿ ನಾವು ಮಂಜು ಕಿರಣ್ ಅವರಿಗೆ ನಾವು ಮಾಡಲ್ಲ. ನಮ್ಮಲ್ಲಿ ಬಂದಿರೋದಾಗ ನಮ್ಮಷ್ಟು ಅನುಮಾನಗಳಿವೆ, ಅದನ್ನ ನಾವು ಹಿಂಗಿಂಗೂ ಮಾಡ್ಬೋದಲ್ವಾ? ನೀವು ತಗೊಂಡ್ರೆ ಕ್ರಮ ಏನು? ಬರೀ ವನ್ಯಜೀವಿಗೆ ಮಾಡಿದಾಗ ಮನುಷ್ಯನಿಗೇನು, ಮತ್ತೆ ಕಾಡುಗಳಿಗೇನು, ಮತ್ತೆ ನಮಗೆ ಮುಂದೆ ಇವರೆಲ್ಲ ಇವತ್ತೆಲ್ಲ ಇವತ್ತು ಇವತ್ತೇನು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ, ಹಿಂದೆ ಮನಮೋಹನ್ ಸಿಂಗಿಂದನೇ ನಡೀತಾ ಇವೆ ಎಲ್ಲ ಪ್ರೈವೇಟೇಷನ್ ಅನ್ನೋದು ಅವತ್ತಿಂದ ನಡೀತದೆ. ಬರೀ ಯಾವುದೋ ಒಂದು ಸರ್ಕಾರ ವಿರುದ್ಧ ಮಾಡಲ್ಲ, ಪ್ರೈವೇಟೇಷನ್ ನೆನ್ ಮೊನ್ನೆ ಉಟ್ಕೊಂಡಿರೋದಲ್ಲಿ ಇದು. ಹೀಗಾಗಿ ಆ ಪ್ರೈವೇಟೇಷನ್ ಉದ್ದೇಶನೇ ಇವ್ರದ್ದು ಅಜೆಂಡಾ. ಆದ್ರೆ ಜನಸಾಮಾನ್ಯರಿಗೆ ನಾಳೆ ಗೊತ್ತಾಗಲ್ಲ, ಇದು ನಿಮಗೂ ನಾಳೆ ಗೊತ್ತಾಗಲ್ಲ, ಇನ್ನು ಹದಿನೈದು ವರ್ಷಕ್ಕೆ ಗೊತ್ತಾಗುತ್ತೆ ಏನು ಇದರಿಂದ ಏನೆಲ್ಲ ಎಫೆಕ್ಟ್ ಆಯ್ತು ಅಂತ. ಆ ದೂರದೃಷ್ಟಿನ ನಾವು ಒಂಚೂರು ರೈತ ಸಂಘ ಯೋಚನೆ ಗ್ಯಾಟ್ ಒಪ್ಪಂದಕ್ಕೆ ತೊಂಬತ್ಮೂರಲ್ಲಿ ಸೈನ್ ಹಾಕಿದಾಗ್ಲೂ ನಿಮ್ಮಂಥ ಅಫಿಷಿಯಲ್ಗಳು ಡಿ ಸಿ ಎಸ್ ಪಿಗಳವ್ರೆ ಇದೇನು ಇವರು ಹುಚ್ಚುಚ್ಚರ ಕುಣಿತಾರೆ ಅಂತಿರು ನೋಡಿ, ಯಾವ ಇವತ್ತು ಅದು ಎಫೆಕ್ಟ್ ಬೀರ್ತಾ ಇದೆ. ಹಾಗಾಗಿ ಇದು ನಾವು ಮಾತಾಡಿ, ಇಲ್ಲ ಅಲ್ಲೇ ಬನ್ನಿ, ಅಲ್ಲೇ ಹೋಗಿ ಅರೆಸ್ಟ್ ಮಾಡೋಣ, ಈಗ ಅಷ್ಟು ದೂರ ನೀವು ಮಾಡೋಕ್ಕಿಂತ ಅಲ್ಲಿಗೆ ಹೋಗ್ತೀವಿ ನಾವು, ಒಳಗಡೆ ಹೋಗಲ್ಲ.
ಏನಂದ್ರೆ ಮೇಡಮ್, ಈಗ ತಮಗೆ ತೊಂದರೆ ಕೊಡುವಂತ ಯಾವ ಉದ್ದೇಶನೂ ಇಲ್ಲ ಮೇಡಮ್, ಕೊಡ್ತಿಲ್ಲ.
ಬೇಡಿ ಪ್ರಕಾಶ್ ಅವರೇ, ಇಲ್ಲ ನೀವ್ ನಮಗ್ ತೊಂದ್ರೆ ಕೊಡ್ತಾ ಇಲ್ಲ, ನಮಗೂ ನಿಮಗ್ ತೊಂದ್ರೆ ಕೊಡೋದು ಏನು ಉದ್ದೇಶ ಇಲ್ಲ. ನೀವ್ ಕೇಳ್ತಾ ಇರೋದು ಏನಿದೆ ನನಗೆ ಅರ್ಥ ಆಗುತ್ತೆ.
ಸರಿ
ಬಟ್ ಇವತ್ತಿನ ದಿನ ಅಲ್ಲಿ ಮಾಡೋದಕ್ಕೆ ನಾವು ಬಿಡೋದು ಬಿಡಕ್ ಆಗೋದಿಲ್ಲ.
ಆಯ್ತು, ಒಂದ್ ಕೆಲಸ ಮಾಡಿ ಮೇಡಮ್.
ಇದನ್ನ ನೀವ್ ಏನೇ ಮನವಿ ಇದ್ರು ಇಲ್ಲ ನನಗ್ ಕೊಡಿ, ಇಲ್ಲ ತಹಸೀಲ್ದಾರ್ ಕೊಡಿ, ಪ್ರಾಪರ್ ಚಾನೆಲ್ ಅಲ್ಲಿ ನಾವು ಕಮ್ಯುನಿಕೇಟ್ ಮಾಡ್ತೀವಿ.
ಸರಿ,
ಮೇಡಮ್ ಈಗ ಇವರೆಲ್ಲರೂ ಬೇರೆ ದೇಶಗಳಿಂದ ಇಲ್ಲೇನ್ ಬಂದಿದಾರಲ್ಲ, ಇಲ್ಲೊಂದೇನೋ ಮೀಟಿಂಗ್ ಮಾಡ್ತೀನಿ ಅನ್ಕೊಂಡು ಇಲ್ಲಿ ಬಂದಿರೋರು ಯಾರು ಒಬ್ಬ ಅಪ್ಪನೋ ತಾತನೋ ಬಂದು ಒಂದ್ ಗಿಡ ಒಳಗಡೆ ಹಾಕೋಣ ಮೇಡಮ್ ಕಾಡಲ್ಲಿ, ಅಥವಾ ಒಂದು ನಾಯಿಗೂ ಬೆಕ್ಕಿಗೂ ಏನಾದ್ರು ಹಾಲ್ಗಿಲ್ ತಂದು ಹಾಕಿದವರು. ಪ್ರಾಕೃತಿಕವಾಗಿ ಅಲ್ಲಿ ಅರಣ್ಯ ಸಂಪತ್ತಿದೆ, ಹುಲಿ ಸಂತತಿ ಇದೆ. ಹುಲಿ ಡಿಸೈಡ್ ಮಾಡ್ಕೊಂಡಿತ್ತು ಮೇಡಮ್ ಅವತ್ ನಾ ಇಲ್ಲಿರ್ತೀನಿ ಅಂತ. ಈ ಯಾರು ಮೇಧಾವಿಗಳು ಬಂದು ಹುಲಿ ಇಲ್ಲೇ ಇರ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿಲ್ಲ, ಸಿಂಹ ಎಲ್ಲ ಇರ್ಬೇಕು ಅಂತ ಡಿಸೈಡ್ ಮಾಡ್ಕೊತ ಅಲ್ಲಿಗೆ ಏನ್ ಬೇಕೋ ಅದಲ್ಲಿ ಮಾಡ್ಕೊಂಡಿತ್ತು.
ವಾತಾವರಣ
ಇವ್ರು ಮೇಧಾವಿಗಳು ಇವತ್ತು ಬಂದು ಏನ್ ಮಾಡ್ತಾರಂತೆ ಅಂತ ಹೇಳಿದ್ರೆ, ಮಾಡ್ಬೇಕಂತೆ ಇವರು ಅರಣ್ಯ ಸಂರಕ್ಷಣೆ ಮಾಡ್ಬೇಕಂತೆ. ಇಷ್ಟ ದಿನ ಸಂರಕ್ಷಣೆ ಮಾಡ್ಕೊಂಡಿಲ್ಲ, ಅಲ್ವಾ? ಅಲ್ಲಿ ಯಾರೋ ಹೋಗ್ಬಿಟ್ಟಿರ್ ಪಾಪ, ಊಟ ತಿಂಡಿ ಹಾಕ್ಬಿಟ್ಟು ಬರ್ತಿದ್ರು ಪಾಪ ಹುಲಿಗೆ. ಸೊ ಇವ್ರು ಹಾಕಿದ್ ತಿನ್ಕೊಂಡು ಬೆಳ್ಕೊಂಬಿಟ್ಟಾರೆ ಅವು. ಈ ರೀತಿ ಅವೈಜ್ಞಾನಿಕವಾಗಿ ದರಿದ್ರವಾಗಿ ಮಾತಾಡ್ತಾ ಇದ್ದಾರೆ ಇವರು. ಮೇಡಮ್, ನಾವು ಕಂಡಿದ್ದು ನಮ್ ಕಣ್ಣಿಗೆ ಬಂದಿರೋ ಸ್ಪಷ್ಟವಾಗಿ ಹೇಳ್ತೀನಿ ಮೇಡಮ್, ಇದರ ನಾಲ್ಕೇ ಉದ್ದೇಶ ಕಾಣ್ತಿರೋದು. ಬೇರೆ ದೇಶಗಳಲ್ಲಿ ಏನಾಗಿದೆ ಅದು, ಇದು ನಿಮ್ಗೂ ಒಂದು ವಿಚಾರಣೆ ಆಗಿರ್ಲಿ. ಯಾಕಂದ್ರೆ ನಿಮ್ ಸಿಬ್ಬಂದಿಗಳೆಲ್ಲರೂ ಇದ್ದಾರೆ, ನೋಡ್ತಾ ಇದ್ದಾರೆ. ಯಾಕಪ್ಪ ಸುಮ್ಮನೆ ಮೂರ್ ಮೂರ್ ದಿನಕ್ಕೂ ಸಾಲ ಹಾಕೊಂಬಂದು ನಮಗೂ ತೊಂದರೆ ಕೊಟ್ಕೊಂಡು ಹಿಂಗೆಲ್ಲ ಸ್ಟ್ರೈಕ್ ಮಾಡ್ತಾರೆ ಅಂತ ಆಗದ್ ಬೇಡ ಮೇಡಮ್.
ಇಲ್ಲ, ಖಂಡಿತ ಇಲ್ಲ.
ಇಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಗೆ ಕಾಣೋದೇನು ಅಂತ ಹೇಳಿದ್ರೆ, ಈ ಸಿ ಎನ್ ಡಿ ಅಂತ ಒಂದು ಇನ್ನೊಂದು ಹೊಸ ಕಾಯಿಲೆ ಶುರು ಆಗಿದೆ, ಅದು ಬರ್ತದೆ ಮೇಡಮ್, ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ.
ನಿಮ್ಮ ಸ್ಟಾರ್ಟ್ ಆಗಿದೆ ನಿಮ್ಮ ಊರ್ ಕಡೆ ಎಲ್ಲ.
ಈ ಅರಣ್ಯವನ್ನ ಖಾಸಗೀಕರಣ ಮಾಡೋದಕ್ಕೆ ಹೊರಟಿರುವಂತ ಹೆಜ್ಜೆ ಮೇಡಮ್ ಇವೆಲ್ಲ. ಏನ್ ಹೇಳ್ತಾರೆ ಇವರು ಅಂತ ಹೇಳಿದ್ರೆ, ಸಂರಕ್ಷಣೆ ಯಾವ್ದ್ರದ್ದು ಅರಣ್ಯದ್ದು ಮತ್ತೆ ಪ್ರಾಣಿದು ಸಂರಕ್ಷಣೆ ಮಾಡೋದಕ್ಕೆ ಸಂಪನ್ಮೂಲವನ್ನ ಕ್ರೋಢೀಕರಿಸೋದಕ್ಕೆ ಸಂಸ್ಥೆಗಳನ್ನ ಹುಟ್ಟಾಕ್ತಾರಂತೆ. ಇಂಗ್ಲಿಷಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, to conserve the forest and the big cats, mobilisation of funds and creating organisations ಅಂತ. ಯಾವ್ದು ಕಾಡ್ ಕಾಪಾಡ್ಕೊಳಕ್ಕೆ. ಈ ಅಯೋಗ್ಯರಲ್ಲಿ ಎಲ್ಲಿದ್ರಂತೆ ಇಷ್ಟು ಜನ ಕಾಡ್ ಕಾಪಾಡ್ಕೊತೈತಲ್ಲ, ಅದಕ್ಕೆ ಅದನ್ನು ಈಗ ಇವನೊಂದು ಸಂಸ್ಥೆ ಹುಟ್ಟಾಕ್ಬೇಕಂದ್ರೆ ಅದರಿಂದ ದುಡ್ಡು ಕ್ರೋಢೀಕರಿಸ್ಬೇಕಂತೆ. ಇವರೆಲ್ಲ ಮಾಡೋದೇನ್ ಗೊತ್ತಾ ಮೇಡಮ್, ಪಾಶ್ಚಿಮಾತ್ಯ ದೇಶಗಳಿಂದ ನಮ್ ಕಾಡ್ ತೋರ್ಸ್ಕೊಂಡು ದುಡ್ಡು ತಗೋಬೇಕು, ಕಾಡ್ ಕಾಪಾಡ್ತಾ ಇದ್ದೀನಿ ಅಂತ. ಎರಡನೇದು ಕಾರ್ಬನ್ ಕ್ರೆಡಿಟ್. ಅಲ್ಲಿ ಯಾರೋ ಒಬ್ಬ ಫ್ಯಾಕ್ಟ್ರಿ ಹಾಕಿರ್ತಾನೆ, ಕಾಡ್ ಕತ್ತರಿಸ್ಬಿಟ್ಟು ಆ ಪಾಪ ತೊಳ್ಕೊಳಕ್ಕೆ ಇದು ಕಾಶಿ ಆಯ್ತದೆ ಇದು ಮುಂದಕ್ಕೆ. ಈಗ ನಮ್ ದೇಶದಲ್ಲಿ ಆಯ್ತದಲ್ವಾ, ಇಲ್ಲಿ ಚಾಮರಾಜನಗರದಲ್ಲೋ ನಂಜನಗೂಡಲ್ಲೆಲ್ಲ ಮಾಡಬಾರ್ದು ಕರ್ಮ ಮಾಡ್ಬಿಟ್ಟು ನಾವು ಕಾಶಿಗೆ ಹೋಗ್ಬಿಟ್ಟು ಮುಳುಗ್ಬಿಟ್ಟು ನಾವು ಪಾಪ ಕಳ್ಕೊಂಡ್ವಿ ಅಂತದಲ್ಲ, ಹಂಗೆ ಇನ್ಮೇಲೆ ಬಂಡೀಪುರ, ನಾಗರಹೊಳೆ, ಕಬಿನಿ ಈ ಅಲ್ಕ ಕೆಲ್ಸಗಳು ಮಾಡ್ಕೊಂಡ್ ಬಂದಿರ್ತಾರಲ್ಲ ಕಾರ್ಖಾನೆ ಅವರು, ಇವ್ರ ಪಾಪ ತೊಳ್ಕೊಳಕ್ಕೆ ಕಾಶಿ ಯಾವ್ದು ನಮ್ ಬಂಡೀಪುರ. ಕಾರ್ಬನ್ ಕ್ರೆಡಿಟ್ ಅದು ಇನ್ನೊಂದು ವ್ಯಾಪಾರ. ಒಂದ್ ಮರ ಹಾಕಕ್ಕೆ ಒಂದ್ ನೀರು ಇದ್ದದಕ್ಕೆ ಇವ್ರ ಯೋಗ್ಯತೆ ಇಲ್ಲ, ಆದ್ರೆ ಅದನ್ನ ಬರೋಂತ ಕಾರ್ಬನ್ ಕ್ರೆಡಿಟ್ಗೆ ಇವ್ರು ದುಡ್ಡು ಮಾಡ್ಕೋತಾರಂತೆ. ಮೂರನೇದು, ಅರಣ್ಯ ವಲಯದಲ್ಲಿರುವಂತಹ ಖನಿಜಗಳೇನಿದಾವೆ, ನಿಕ್ಷೇಪಗಳು, ಅದನ್ನ ಮೈನಿಂಗ್ ಹೋಗ್ತಾರೆ ಮೇಡಮ್ ಇವ್ರು. ನೆಕ್ಸ್ಟ್ ಮೈನಿಂಗ್ ಪರ್ಮಿಷನ್ ಕೊಡ್ತಾರೆ ಕಾಡು ಒಳಗಡೆಗೆ. ಅದ್ಯಾರು ಕೊಡ್ತಾರೆ ಮೇಡಮ್? ಅದಿನ್ನೊಬ್ಬ ಪ್ರೈವೇಟ್ ಅನ್ನು ಕೊಡ್ತಾರೆ, ಆಯ್ತಾ? ಆಮೇಲೆ ಈ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಅಂದ್ಬಿಟ್ಟು ಕೋಟಿ ಕೋಟಿ ತಂದ್ಬಿಟ್ಟಿರ್ತಾರಲ್ಲ ಅಲ್ಲಿಂದಲ್ಲ, ಅದಕ್ಕೆ ಕಾಡು ಒಳಗಡೆ ಒಂದು ವಿಶ್ವವಿದ್ಯಾಲಯ ಕ್ರಿಯೇಟ್ ಮಾಡೋದು, ಕಾಡ್ ಹೆಂಗ್ ಕಾಪಾಡ್ಬೇಕು, ಹುಲಿ ಹೆಂಗ್ ಸಾಕ್ಬೇಕು ಅಂತ ಇವರು ಅದ್ರ ಮೇಲೆ ರಿಸರ್ಚ್ ಮಾಡ್ತಾರಂತೆ. ಆಮೇಲೆ ಈಗ ಇರೋ ಹುಲಿ ಯಾರು ರಿಸರ್ಚ್ ಮಾಡ್ಬಿಟ್ಟು ಸಾಕಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಾಕಬಿಟ್ಟವೆ. ಇವ್ರು ನೆಕ್ಸ್ಟ್ ರಿಸರ್ಚ್ ಮಾಡ್ತಾರಂತೆ, ಹುಲಿ ಹೆಂಗ್ ಸಾಕ್ಬೇಕು, ಹುಲಿ ಹೆಂಗ್ ಕಾಪಾಡ್ಬೇಕು ಅಂತ.
ಇನ್ ಕೇಸ್ ಬೇಕು ಅಂದ್ರೆ.
ಆ ರಿಸರ್ಚ್ ಮಾಡೋರಿಗೆ ಉಳ್ಕೊಳ್ಳಕ್ಕೆ ಆಮೇಲೆ ಅಲ್ಲಿ ವಸತಿ ವರ್ಗ ಮಾಡೋದಂತೆ. ಆಮೇಲೆ ಈ ಸಿಟಿಲಿ ಇರ್ತಾರಲ್ಲ ಮೇಡಮ್, ಅವ್ರಿಗೆ ಕಾಡನ್ನ ಪರಿಚಯ ಮಾಡಿಸ್ಕೊಡಕ್ಕೆ ಸಫಾರಿ ಮಾಡಿಸ್ತಾರಂತೆ. ಆಮೇಲೆ ಈ ಹುಲಿಗಳ ನಾವೆಲ್ಲ ಸ್ಟ್ರೈಕ್ ಬೇರೆ ಮಾಡ್ತಿದೀವಲ್ಲ ಪಾಪ, ನೀವೇ ಬಂದ್ ಬಂದು ಅಡ್ಡ ನಿಂತ್ಕೊಳ್ಳೋದು. ಆಗ ಹುಲಿ ಬಂತು ಆಚೆಗೆ, ಚಿರತೆ ಬಂತು ಆಚೆಗೆ, ಆನೆ ಬಂತು ಆಚೆಗೆ, ಆಮೇಲೆ ಇದಕ್ಕೆಲ್ಲ ಕಾಂಪೌಂಡ್ ಕಟ್ತಾರಂತೆ.
ಆಯ್ತಾ? ಈ ರೀತಿ ಒಂದು ಫೈನಲಿ ಒಂದಿನ ಹಾಕ್ಬಿಡ್ತಾರೆ ಮೇಡಮ್, ಇಂಥವ್ರ ಅಪ್ಪನಿಗೆ ಸೇರಿದ ಕಾಡಿದು, ಬಂದ್ರೆ ಒಳಗಡೆ ಬರಂಗಿದ್ರೆ ಕಾಸು ಕೊಟ್ಬಿಟ್ಟು ಒಳಗೆ ಬನ್ನಿ, ಇಲ್ಲ ರಾಜಗಿರಿ ಅಂದ್ಬಿಟ್ಟು ಅದಕ್ಕೊಂದು ಹಾಕ್ತಾರೆ. ಅವತ್ತು ಯಾವ ದಿನ ರೈತ ಸಂಘ ಇರ್ತದೋ, ಕಾಡು ಮುಚ್ಚಿಬಿಟ್ರೆ ನಂಗೆ ಇನ್ನೊಂದು ರಸ್ತೆ ಮಾಡ್ಕೊಡಿ ಅಂತ ಅವತ್ತು ಇನ್ನೊಂದು ರೈತ ಸಂಘ ಹಿಂಗೆ ಸ್ಟ್ರೈಕ್ ಮಾಡ್ತಿರ್ತದೆ. ನಿಮ್ ತರದವ್ರು ಯಾರೊಬ್ರು ಅದಕ್ಕೆ ಅಡ್ಡ ನಿಂತಿರ್ತಾರೆ.
ಇಲ್ಲಿಂದ ಆಚೆಗೆ ಹೋಗ್ಬಾರ್ದು ಅಂತ ನೋಡಿ. ನಮ್ಗೆ ಯಾವ ತರ ಹಾಗಾದ್ರೆ ನಾವ್ ಯಾರು ಹಾಗಾದ್ರೆ ಬಂಡೀಪುರ ಯಾರ್ದು ಮೇಡಮ್? ಹಾಗಾದ್ರೆ ಈಗ ನಿಮ್ಮ ಇಷ್ಟ. ಈಗ ನಾವಲ್ಲಿ ನಿಮ್ಗೆ ಕೊಟ್ಟಿರ್ತೀವಿ, ಅಲ್ಲಿ ಏನು ನಾವು ತೊಂದರೆ ಮಾಡಲ್ಲ. ಈಗ ಆ ಕಳ್ಳರುಗಳು ಇಲ್ಲಿ ಬರ್ಬೇಕಾಯ್ತು. ಏನ್ ಡಿ ಎಫ್ ಇದಾರೆ, ತಿಂದು ನೀರು ಬಂಡೀಪುರನೇ ತಿಂದು ನೀರು ಕುಡಿತಾ ಇದಾರೆ. ಡಿ ಫಾರೆಸ್ಟ್ ಇಲಾಖೆ ಎಲ್ಲಿ ನೀವು ಎಲ್ಲ ಕಡೆನೂ ಮೇಡಮ್, ಎಲ್ಲ ಇವರು ಅಯೋಗ್ಯತನದಿಂದ ಇವತ್ತು ಆಟ ಆಡ್ತಿರೋದು. ಇವತ್ತು ಇವ್ರು ಇವರಿಂದನೇ ಇವತ್ತು ನಾವು ಎಷ್ಟು ಮಕ್ಕಳನ್ನ ಕಳ್ಕೊಂಡಿವಿ. ನಿಮಗೆ ನಮ್ಮ ರೈತರು ಒಂದು ಐದಾರು ಜನ ಮಹಾದೇಶ್ವರ ಬೆಟ್ಟದಲ್ಲಿ ಸಣ್ಣ ಪಾಪ ಕೊಡ್ತಿದೆ ಚಿರತೆ. ಇವ್ರು ಏನ್ ಬೇಕು ಅವ್ರಿಗೆ? ಆಮೇಲೆ ಈ ಆ ಫಾರೆಸ್ಟ್ ಮಿನಿಸ್ಟ್ರು ಫಸ್ಟು ರಾಜೀನಾಮೆ ಕೊಡ್ಬೇಕು. ಇಲ್ಲಿ ಮಾಡ್ತಾ ಇದ್ದಾರೆ, ಒಬ್ಬ ಎಮ್ ಎಲ್ ಎ ಕರೆದಿಲ್ಲ ಇವರು.
ಅಂದ್ರೆ ದುಡ್ಡು ನೂರೈವತ್ತು ಕೋಟಿ ರೂಪಾಯಿ ಇದಕ್ಕೆ ಮೇಡಮ್, ನೂರೈವತ್ತು ಕೋಟಿ ಪೂರ್ತಿ ಏನಿದೆ ಅಂತ ನೂರೈವತ್ತು ಕೋಟಿ ಖರ್ಚಾಗ್ತಾ ಇದೆ ಮೇಡಮ್. ಅದೆಷ್ಟೆಷ್ಟೋ ಬಿಲ್ ಬರೀತಾರೆ ಅವರು. ಈಗ ನಡೀರಿ ಹೋಗೋಣ, ಮಾಡಿ ಅರೆಸ್ಟ್ ಮಾಡ್ಬಿಡಿ ಅಂತ ಹೇಳಿ ಅರೆಸ್ಟ್ ಮಾಡಿ ನೀವು ಅರೆಸ್ಟ್ ಮಾಡಕ್ಕೆ ನಾವೇನು ಮಾಡಿ ನೀವೇನು ನೀವು ಪೊಲೀಸ್.
ಮೇಡಮ್ ನೀವು ಮಾಡಿ
ನಮ್ಗೆ ಅರೆಸ್ಟ್ ಮಾಡಕ್ ನಿಮ್ಗೆ ಇಷ್ಟ ಇಲ್ವಲ್ಲ ಪಾಪ, ಎಷ್ಟು
ಆಮೇಲೆ ಇನ್ನೊಂದು ನಿಮ್ಗೆ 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 ಪವರ್ ಇಲ್ಲ ರೈತ ನಿಮ್ಗೆ ನಿಮ್ಗೆ ಇರೋದೇ ನೀವು ರೈತರ ಮೇಲೆ ಇದು ಮಾಡಕ್ಕೆ
ಮೇಡಮ್, ನೀವು ಮಾಡಿ ಮೇಡಮ್ ನಮ್ನ
ಮಾಡ್ಲೇಬೇಕಲ್ಲ ಮೇಡಮ್ ನಿಮ್ಗೆ.
ಪೊಲೀಸ್ಗೆ ಮೇಡಮ್ ಪವರ್ ಇರೋದೇ ರೈತರ ಮೇಲೆ. ಒಬ್ಬ ರಾಜಕಾರಣಿ ಇಲ್ಲ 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 ಈಗ ನೀವು ಅವ್ರನ್ನ ಏ ಬನ್ನಿ ಸರ್ ನೀವು ಬನ್ನಿ ಒಂದ್ ಡೆಲಿಗೇಟ್ಸ್ ಅಂತ ಬರ್ತಾರೆ ಅವ್ರು.
ಹಂಗ ಯಾಕೆ ಹೇಳ್ತೀರಾ? ಅವೆಲ್ಲ ಇಲ್ಲ, ನಾನ್ ಒಪ್ಪಲ್ಲ.
ನೀವು ನೀವಿಲ್ದೆ ಅವ್ರೇನ್ ಮೇಡಮ್ ಮಾಡ್ತಾರೆ ಈಗ? ನೀವೇ ಮೇನ್ ಈಗ. ನೀವು ಒಂಚೂರು ಸರಿ ಅವರೆಲ್ಲ ಎದುರು ಹೋಯ್ತಾರೆ ತಿಂದಿಲ್ಲ.
ಮೇಡಮ್. ಈಗ ಅವ್ರನ್ನ ನಿಮ್ಮನ್ನ ಮುಂದೆ ಬಿಟ್ಟಿದಾರಲ್ವ ಮೇಡಮ್, ನಮ್ಮನ್ನ ಕಂಟ್ರೋಲ್ ಮಾಡಕ್ಕೆ.
ಹಾ, ನಿಮ್ಮನ್ನು ಮುಂದೆ ಬಿಟ್ಟಿದ್ದಾರೆ ಅವರು.
ಇಲ್ಲ, ಯಾರು ಮುಂದೆ ಬಿಟ್ಟಿಲ್ಲ. Law and order purpose ನಾವೇ ಮುಂದೆ ಬಂದಿದೀವಿ ಅಷ್ಟೇ.
Correct, law and order ಮಾಡಕ್ ಪಾಪ ನಿಮ್ಮನ್ನ ಮುಂದೆ ಬಿಟ್ಟಿದಾರಲ್ವಾ. ನಾನು ಹೇಳೋದು ಇಷ್ಟೇ ಮೇಡಮ್, ಆಯ್ತಪ್ಪ, ನಮ್ ಶಕ್ತಿ ಅನುಸಾರ ಅವ್ರನ್ನ ಇಲ್ಲಿಂದ ಹೋಗ್ಬಿಟ್ಟಿಲ್ಲ, ನಾನ್ ಕನ್ವಿನ್ಸ್ ಮಾಡಿದೀನಿ. ಆದ್ರೆ ಅಲ್ಲಿಂದ ಯಾರೋ ಒಬ್ರು ಬರ್ರಿ, ನನ್ ಕಚೇರಿಲೇ ಕುತ್ಕೊಳ್ಳಿ, ನನ್ನ ಮುಂದೆನೆ ಮಾತಾಡಿ, ಅದೇನೈತೆ ಕೇಳಿಸ್ಕೊಳ್ಳಿ
ನಿಮ್ಮ ಆಫೀಸಲ್ಲೇ ಕರ್ಕೊಳ್ಳಿ
ನಾ ನಾನ್ ಕರ್ಸಿಸ್ತೀನಿ, ಇವತ್ತಾಗೋದಿಲ್ಲ,
ಅಂತ. ಆದ್ರೆ ಮೇಡಮ್
ಅವರು.
ಇವತ್ತಾಗೋದಿಲ್ಲ.
ಹಾ,
ನಾನ್ ಬೇಕಿದ್ರೆ ಡಿ ಸಿ ಮೇಡಮ್ಗೆ ಹೇಳಿ ಒಂದು ಮೀಟಿಂಗ್ ಕನ್ವೀನ್ ಮಾಡಿ.
ಅವ್ರನ್ನ ಅವ್ರ ಡೆಲಿಗೇಟ್ಸ್ ಪುನಃ ಕರೆಸ್ತೀರಾ?
ಎಲ್ಲಿ ಗೊತ್ತಾರೆ ಮೇಡಮ್?
ಡೆಲಿಗೇಟ್ಸ್ ನಿಂತ್ಕೊಂಡು ನೀವೇನ್ ಮಾಡ್ತೀರಾ?
ಅಲ್ಲ ಇಲ್ಲಿ ಇಲ್ಲಿ ಅಲ್ಲ ಮೇಡಮ್, ಇಲ್ಲಿರೋ ಆಫೀಸರನ್ನು ಈಗ
ಆಫೀಸರ್ಸ್ ಹತ್ರ ಮಾತಾಡ್ಬೇಕಲ್ವಾ? ಹಾ,
ಹಾ, ಇವ್ರು ಬೇಡ
ಕೇಂದ್ರ ಕೇಂದ್ರ ಸರ್ಕಾರದಿಂದ ಇಲ್ಲಿ ಬಂದಿರ್ತಾರೆ ಮೇಡಮ್. ಬೇಸಿಕಲಿ
ಡೆಲಿಗೇಟ್ಸ್ ಪಾಪ ಪಾಠ ಕೇಳ್ಕೊಂಡು ಹೋಗಕ್ ಬಂದವ್ರೆ, ಅವ್ರು ನಿಂತ್ಕೊಂಡು ಏನ್ ಮಾಡ್ತೀರಾ?
ಪಾಠ ಎಲ್ಲ ಸ್ಕೆಚ್ ಹಾಕಕ್ ಬಂದಿರೋದು ಆಯ್ತಾ?
ಮೇಡಮ್. ಅದು ಅವ್ರ ವರ್ಡ್ಸ್ಗಳೇ ಬೇರೆ ಬೇರೆ.
ಹ್ಮ್
ನಿಮ್ಗೆ ನಿಮ್ಗೂ ಗೊತ್ತು ಚೆನ್ನಾಗಿ, ನೀವು ಮಾತಾಡಕ್ ಆಗಲ್ಲ. ನಿಮ್ಗೆ ನಮ್ಗಿನ್ ಚೆನ್ನಾಗಿ ಎಲ್ಲ ಈ ಕಳ್ಳರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತು. ನೀವು ಕಳ್ಳರು ಅನ್ನಕ್ ಆಗಲ್ಲ ನೀವು ಅವ್ರನ್ನ.
ಇಲ್ಲ, ಅವರು ಯಾವ್ಯಾವ ಪದಗಳನ್ನ ಬಳಸ್ತಾರೆ ಅಂತ ಓದ್ಕೊಂಡೆ I P S ಆಗಿರೋದವರು.
ಹಾಗಾಗಿ ನೀವು ಎಲ್ಲ ಗೊತ್ತು ನಿಮ್ಗೆ ನೀವು. ಹಾಗಾಗಿ ನೀವು ಆಮೇಲೆ ನಿಮ್ ಪುಸ್ತಕಗಳೆಲ್ಲ ನಿಮ್ಮ ಎಲ್ಲ ಇಲ್ಲಿರೋದೆಲ್ಲ ಪೂರ್ತಿ ನಮ್ಗಳ ಮೇಲೆ ಇರೋದು, ಅವ್ರಗಳ ಮೇಲೆ ಎಲ್ಲೂ ಪಾಠಗಳಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಆಯ್ತು.
ನಿಮ್ಮ ಮನವಿ ಏನಿದೆ ನೀವು ನನಗಾದ್ರೂ ಕೊಡಿ, ಇಲ್ಲ ತಹಸೀಲ್ದಾರ್ ಮೇಡಮ್ಗೆ ಕಳಿಸ್ತೀನಿ.
ಅಲ್ಲಲ್ಲ, ನೀವು ಅರೆಸ್ಟ್ ಮಾಡಿ, ಅದೇನೋ ಮಾಡಿ, ನೀವು ಅವ್ರನ್ನ ಕರೆಸಿ ಮಾಡಿ ಮಾಡ್ಬೇಕು ನೀವು ಅದೇ ಮಾಡಿ.
ಇಲ್ಲ ಮೇಡಮ್, ತಾವು ಅರೆಸ್ಟ್ ಮಾಡ್ಬೇಕು, ದಯವಿಟ್ಟು ಮಾಡಿ.
ಇಲ್ಲೇ ಓಕೆ ಅಂದ್ರೆ ನಾವು ಹೋಗತ್ತೀವಿ, ನಾವೇನು ಇಲ್ಲಿ ಏನ್ ಮಾಡೋದು?
ಹ್ಞೂ ಮೇಡಮ್, ದಯವಿಟ್ಟು ಮಾಡ್ಬೇಕು. ಯಾಕೆ ಗೊತ್ತಾ, ಅಟ್ಲೀಸ್ಟ್ ನಮ್ ಮಕ್ಳಿಗೂ ಮುಗ್ ಮಕ್ಳಿಗೂ ಹೇಳ್ಕೊಂಡಾರ ಹೇಳ್ಬೋದಲ್ಲೋ, ನಮ್ ಪ್ರಕೃತಿ ಕೊಳ್ಸಕ್ ನಾವೆಲ್ಲ ಅರೆಸ್ಟ್ ಎಲ್ಲ ಮಾಡಿಸ್ಕೊಂಡಿದೀವಿ, ಒಂದಷ್ಟು ಅಯೋಗ್ಯರು ಮನೇಲೆ ಕೂತಿದ್ರು ಕಣೋ, ನನ್ ಕೈಲಿ ಇಷ್ಟಾದ್ರೂ ಮಾಡಿದೆ, ನನ್ನ ಕರ್ತವ್ಯ ಮಾಡಿದೀನಿ ಭೂಮಿ ಮೇಲೆ ಹುಟ್ಟಿರೋದಕ್ಕೆ ಅಂತ ಹೇಳ್ಕೋಬಹುದು ಮೇಡಮ್.
ಹಾ ಹ್ಮ್ ನನ್ನ ಕರ್ತವ್ಯ ನಾವು ಈ ಅನ್ನ ತಿಂತಾ ಇದೀನಿ ಒಂದಷ್ಟು ಪ್ರಶ್ನೆ.
ಮಾಡಿ ಮೇಡಮ್.
ನಾಳೆ ಆ ಮಕ್ಕಳು ನಾವೆಲ್ಲ ಜೈಲಿದ್ದೀವಿ ಮೇಡಮ್, ಎಲ್ಲ ಪುಸ್ತಕ ಇದು ನಾವು ರೈತರಿಗೋಸ್ಕರ ಜೈಲಿದ್ದೆಲ್ಲ ಬಂದವರು. ಅಯ್ಯೋ ಅವತ್ತು ಸ್ವತಂತ್ರ ಮೇಡಮ್, ಸ್ವತಂತ್ರ ಬಂದಾಗ ಹೋರಾಟನೇ ಮಾಡದೆ ಹೋಗಿದ್ರೆ ಆ ಬ್ರಿಟಿಷ್ ಆಗ್ಲೂ ನಿಮ್ಮ ಇಲಾಖೆ ಆ ಪೊಲೀಸ್ ಇದೇ ತರ ತಡತಾ ಇದ್ರು ಇಲ್ಲ ಮೇಡಮ್?
ಹಂಗಲ್ಲ ನಾವ್ ಹೇಳೋದು,
ಹೋರಾಟಗಾರನ ತಡೆದು ಜೈಲಿಗೆ ಹಾಕಿ ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರು.
ಅವಾಗ ಬ್ರಿಟಿಷರ್ ಇಟ್ಕೊಂಡಿದ್ರೆ, ಈಗ ಸರ್ಕಾರದವ್ರು ಇಟ್ಕೊಂಡಿದ್ದಾರೆ ಅಷ್ಟೇ ಮೇಡಮ್.
ಈ ಸರ್ಕಾರದವ್ರು ಇಟ್ಕೊಂಡ್ರೆ ಅಷ್ಟೇ.
ಬಟ್ ಕಾನೂನುಗಳು ಮಾತ್ರ ಬ್ರಿಟಿಷರ್ದ ಇವತ್ತು ನಾವು ಓದ್ತಿರೋದು ಮಾಡ್ತಿರೋದೆಲ್ಲ.
ಮಾಡಿ ಮಾಡಿ ಮೇಡಮ್, ಮಾಡಿ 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 ಮಾಡಿ.
ಆದ್ರೆ ಮೇಡಮ್ ಈಗ ಮೇಡಮ್ ಅವ್ರು ಹೇಳ್ತಾ ಇರೋದು ಈ ಪ್ರಾಪರ್ ಚಾನಲ್ ಆಗಿ ಏನು ಕನ್ವೆ ಮಾಡ್ಬೇಕು ಶಾಂತಿಯುತವಾಗಿ
ಕಮ್ಮಿ ಮಾಡ್ತೀವಿ.
ಕನ್ವೆ ಇಲ್ಲ, ನಾವ್ ಅಲ್ಲಿಗೆ ಹೋಗ್ಲೇಬೇಕು, ನೀವು ಅರೆಸ್ಟ್
ಅದನ್ನ ಮಾಡಿ, ನಾವು ಯಾರಿಗೆ ಮಾತಾಡ್ಬೇಕು ಮಾತಾಡ್ತೀವಿ ಅಂತ ಹೇಳ್ತೀವಿ.
ಮಹೇಶಣ್ಣ, ಈಗ ಒಂದ್ ನಿಮಿಷ, ಈಗ ನಿಮ್ಮ ಈಗ ನಾವಿಬ್ರು ಆಪ್ತವಾಗಿ ಮಾತಾಡ್ತಿರೋದಕ್ಕೆ ಹೇಳ್ಬಿಡ್ತೀನಿ.
ಮಾಡಬೇಕು, ಹೋಗ್ಲೇಬೇಕು ನಾವು.
ಹೇಳಿ ಹೇಳಿ ಹೇಳಿ.
ಈಗ ನಮ್ಮ ಅಮ್ಮ ಅಮ್ಮ ನಮ್ಮ ಅವ್ವನ ಮೇಲೆ ಯಾರೋ ಏನೋ ಮಾತಾಡಕ್ಕೆ ಏನೋ ಮಾಡಕ್ಕೆ ಬಂದ್ಬಿಟ್ಟವ್ರೆ, ನಾವು ಅವ್ನ ತಡಿಯಕ್ಕೆ ನೋಡಪ್ಪ ಪ್ರಾಪರ್ ಚಾನಲ್ ಪ್ರಕಾರ ನೀನ್ ಫಸ್ಟ್ ಹೋಗಿ ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಬಂದು ನಿಮ್ಮ ಅಮ್ಮನ್ ಕಾಪಾಡ್ಕೊ ಅಂತಂದ್ರೆ
ಹ್ಮ್
ಇಲ್ಲ, ಅದು ಸೆಲ್ಫ್
ಇಲ್ಲ ಇಲ್ಲ ಇಲ್ಲ,
ಹೆಂಗಣ್ಣ ಅದು?
ಸೆಲ್ಫ್ ಪ್ರೊಟೆಕ್ಷನ್ಗೆ ಇದೆ ಅದು.
ನೀವು ಹಂಗೆ ಹಂಗೆ ಕಂಪೇರ್ ಮಾಡ್ತಾರೆ. ಅದು ಹಂಗೆ ಹಂಗೆ ಕಂಪೇರ್ ಮಾಡ್ಬೇಡಿ, ಆ ತರ ಅಲ್ಲ.
ಪ್ರೊಟೆಕ್ಷನ್ಗೆ
ಮೇಡಮ್, ಏನಾಗುತ್ತೆ
ಇಲ್ಲ,
ಎಕ್ಸಾಮ್ಷನ್ಸ್ ಇದೆ
ಗೊತ್ತಾ?
ನಾವು ಅವ್ರು ಏನು ಮಾಡ್ತಾರೆ ನೋಡಿ ಮೇಡಮ್, ನೀವೆಲ್ಲ ನೀವು ನೀವು ಯೋಚನೆ ಮಾಡೋದ್ ರೀತಿ ಏನು ಗೊತ್ತಾ, ಇವ್ರು ಏನೋ ಮಾಡ್ಬಿಡ್ತಾರೆ ಅಂತ.
ಕಾನೂನಲ್ಲಿ. ಇಲ್ಲ, ಖಂಡಿತವಾಗ್ಲೂ ಆ ತರ ಇಲ್ಲ.
ಮತ್ತೆ ಅಲ್ಲಿ ಏನು ಅಲ್ಲಿ ನೀವು ತೊಂದರೆ ಮಾಡಂತಲೇ ನೀವು ಬರೋದು.
ನಮ್ ಬಗ್ಗೆ ಒಳ್ಳೆ ಅಭಿಮಾನ ಇದ್ರೆ, ಒಳ್ಳೆ ಅಭಿಪ್ರಾಯ ಇದ್ರೆ ಖಂಡಿತ ನೀವು ಮಾಡಲ್ಲ.
ಹಾ
ನಮ್ ಬಗ್ಗೆ ನಿಜವಾಗ್ಲೂ ಒಳ್ಳೆ ಅಭಿಪ್ರಾಯ ಇದ್ರೆ ನೀವು ಕರೆಯಲ್ಲ ಮೇಡಮ್ ನಮ್ಮನ್ನ.
ಹ್ಮ್ ಮಾಡಿ ಮೇಡಮ್, ನೀವು ನಾವು ಬನ್ನಿ ಸರ್.
ಈಗ ಒಂದ್ ಕೆಲಸ ಮಾಡಿ.
ರೈತ ವಿರೋಧಿ.